ಜ್ಞಾನವನ್ನು ಯಾರು ಸಂಪಾದನೆ ಮಾಡುತ್ತಾರೆ ಅವರಿಗೆ ಎಲ್ಲವೂ ದೊರೆಯುತ್ತದೆ ಎಂದು ಉಪನ್ಯಾಸಕ ಲಕ್ಷ್ಮಣ್ ಹೇಳಿದರು. ದೇವನಹಳ್ಳಿ ಪಟ್ಟಣದ ನಳಂದ ಶಿಕ್ಷಣ ಮಹಾವಿದ್ಯಾಲಯ ಕಾಲೇಜಿನಲ್ಲಿ ಶಾರದಾ ಪೂಜೆ ಮತ್ತು 162ನೇ ಸ್ವಾಮಿ ವಿವೇಕಾನಂದರ ಜಯಂತಿ ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡಿ ಮಾತನಾಡಿ, ಸ್ವಾಮಿ ವಿವೇಕಾನಂದರು ಹೇಳಿರುವ ವಿವೇಕದ ನುಡಿಗಳನ್ನು ವಿದ್ಯಾರ್ಥಿಗಳು ಅನುಸರಿಸಿದರೆ ಅವರು ಶೈಕ್ಷಣಿಕವಾಗಿ ಅದ್ಭುತ ಯಶಸ್ಸನ್ನು ಗಳಿಸಬಲ್ಲರು. ವೃತ್ತಿ ಜೀವನದಲ್ಲಿ ಅನುಸರಿಸಿದರೆ ಅವರ ಕರಿಯರ್ ಪ್ರಗತಿ ಅದ್ಭುತವಾಗುವುದು. ವ್ಯಕ್ತಿತ್ವ ವಿಕಸನ ಬಯಸುವವರು ವಿವೇಕವಾಣಿಯಿಂದ ಸ್ಫೂರ್ತಿ ಹೊಂದಬಹುದು. ವಿವಿಧ ಸಂದರ್ಭಗಳಲ್ಲಿ ಅವರು ಹೇಳಿರುವ ಸಾಗರದಷ್ಟು ಅಣಿಮುತ್ತುಗಳಲ್ಲಿ ಕೆಲವೊಂದು ಮುತ್ತುಗಳನ್ನು ಹೆಕ್ಕಿ ಇಲ್ಲಿ ಇಡಲಾಗಿದೆ. ಸ್ವಾಮಿ ವಿವೇಕಾನಂದರ ಬಗ್ಗೆ ಅಪಾರವಾಗಿ ವಿವರಿಸಿದ್ದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಆಡಳಿತ ಮಂಡಳಿ ಅಧ್ಯಕ್ಷರಾದ ಡಾಕ್ಟರ್ ಬಿ ಕಿರಣ್ ಮಾತನಾಡಿ, ನಮ್ಮ ಕಾಲೇಜಿನಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಶಾರದಾ ಪೂಜೆ ಮತ್ತು ವಿವೇಕಾನಂದ ಜಯಂತಿಯನ್ನು ಆಚರಿಸಲಾಗುತ್ತದೆ. ವಿದ್ಯಾರ್ಥಿಗಳು ವಿವೇಕಾನಂದ ಆದರ್ಶಗಳನ್ನು ರೂಢಿಸಿಕೊಂಡು ಉತ್ತಮ ಪ್ರಜೆಗಳಾಗಿ ಎಂದರು. ಇದೇ ಸಂದರ್ಭದಲ್ಲಿ ನಳಂದ ಶಿಕ್ಷಣ ಮಹಾವಿದ್ಯಾಲಯದ ಕಾಲೇಜಿನ ಪ್ರಾಂಶುಪಾಲರಾದ ವೆಂಕಟೇಶಗೌಡ, ಉಪನ್ಯಾಸಕರಾದ ಈಶ್ವರಪ್ಪ, ಪಾರ್ವತಮ್ಮ, ಪ್ರತಾಪ್, ವಿದ್ಯಾರ್ಥಿಗಳು ಹಾಜರಿದ್ದರು.
ಮಕ್ಕಳಿಗೆ ವಿವೇಕಾನಂದ ಜಯಂತಿ ಬಗ್ಗೆ, ಜೊತೆಗೆ ಶಿಕ್ಷಕರಾಗಿ ಅವ್ರ ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಒಳ್ಳೆ ಹಿತನುಡಿಗಳನ್ನ ಮಿಸ್ಟರ್ ಲಕ್ಷ್ಮಣ್ ಅವರು ಮತ್ತು ನಮ್ಮ ಪ್ರಾಂಶುಪಾಲರಾದ ವೆಂಕಟೇಶ್ ಗೌಡ ಸರ್ ಅವರು ಎಲ್ಲ ತಿಳಿಸಿದ್ದಾರೆ. ವಿವೇಕಾನಂದ ಜಯಂತಿ, ವಿವೇಕಾನಂದರ ಮೌಲ್ಯಗಳನ್ನ ಎಲ್ಲ ಹುಡುಗರು ಪಾಲನೆ ಮಾಡಿ ಎಲ್ಲ ಚೆನ್ನಾಗಿರಲಿ ಅಂತ ಆಶಿಸ್ತೀನಿ.
ಮಾಡಿ ಅಲ್ವಾ? ಅಂತಹ ಗುರುವಿನ ಸ್ಥಾನಕ್ಕೆ ನೀವು ಹೋಗ್ತಾ ಇದ್ದೀರಲ್ಲ, ಹಾಗಾಗಿ ನಿಮ್ಮೆಲ್ಲರಿಗೂ ಕೂಡ ಆರ್ಥಿಕ ಶುಭಾಶಯಗಳನ್ನು ನಾನು ಇವಾಗಲೇ ಬಯಸ್ತೇನೆ. ಇವತ್ತು ಒಂದು ವಿಶೇಷವಾದಂತಹ ಕಾರ್ಯಕ್ರಮ, ಅದಾಗಲೇ ಸರಸ್ವತಿಯ ಪೂಜೆ ಆಗಿದೆ. ನೋಡಿ, ಎಷ್ಟು ಚೆನ್ನಾಗಿದೆ. ನಮ್ಮ ಸಂಪ್ರದಾಯದಲ್ಲಿ ಏನೇ ಒಳ್ಳೆ ಕೆಲಸ ಮಾಡಬೇಕು ಅಂದ್ರೆ ಭಗವಂತನಿಗೆ ಮೊದಲು ನಾವು ಶರಣಾಗತಿಯನ್ನ ಬೇಡ್ತೇವೆ.
Satish Kumar G, Vijaya news, Vijayapura.